ಹಿಂದಿನ ಸರ್ಕಾರದ ಹಗರಣಗಳ ತನಿಖೆಗೆ ಮುಂದಾದ ಸರ್ಕಾರ, MUDA case ಬೆನ್ನಲ್ಲೇ ರಾಜ್ಯ ಸರ್ಕಾರ ಇದೀಗ ಫುಲ್ ಆಕ್ಟಿವ್ ಆಗ್ಬಿಟ್ಟಿದೆ. ಸರ್ಕಾರಕ್ಕೆ ಕೋವಿಡ್ ಹಗರಣಗಳ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಹಿಂದೆ ಇದ್ದಂತ ಸರ್ಕಾರ ಕೋವಿಡ್ ಸಂದರ್ಭದಲ್ಲಿ ಒಂದಷ್ಟು ಹಗರಣಗಳನ್ನ, ಅವ್ಯವಹಾರವನ್ನ ಮಾಡಲಾಗಿತ್ತು ಅನ್ನುವಂಥ ಒಂದು ಗಂಭೀರವಾದಂತ ಆರೋಪ ಈ ಹಿಂದೆಯಿಂದಲೂ ಕೂಡ ಕೇಳ್ಕೊಂಡು ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಸರ್ಕಾರಕ್ಕೆ ಕೋವಿಡ್ ಹಗರಣಗಳ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಿಎಂಗೆ ವರದಿಯನ್ನ ಸಲ್ಲಿಸಿದ್ದಾರೆ ನ್ಯಾಯಮೂರ್ತಿ ಜಾನ್ ಮೈಖೇಲ್ ಕುನ್ಹಾ. ಸಿಎಂ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಹಸ್ತಾಂತರವನ್ನ ಮಾಡಲಾಗಿದೆ. ಬಿಎಸ್ವೈ ಬಸವರಾಜ ಬೊಮ್ಮಾಯಿ ಅವಧಿಯ ಹಗರಣಗಳಿದು. ಸುಧಾಕರ್, ಶ್ರೀರಾಮುಲು ಸಚಿವರಾಗಿದ್ದ ವೇಳೆ ಆರೋಪಗಳು ಕೇಳ್ಬಂದಿತ್ತು. ಇವರಿಬ್ರು ಆರೋಗ್ಯ ಇಲಾಖೆ, ವೈದ್ಯಕೀಯ ಇಲಾಖೆಯ ಸಚಿವರುಗಳಾಗಿದ್ರು. ಇವ್ರ ಮೇಲೆ ಗಂಭೀರವಾದಂತಹ ಆರೋಪ, ಕೋವಿಡ್ ಸಂದರ್ಭದಲ್ಲಿ ಹಗರಣ ಅವ್ಯವಹಾರ ನಡೆದಿದೆ ಅಂತ. ಇದೀಗ ಸುಮಾರು ಸಾವಿರದ ಐನೂರು ಪುಟಗಳನ್ನ ಹೊಂದಿರುವಂತಹ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನೋಡಿ, ಹಿಂದಿನ ಸರ್ಕಾರದ ಹಗರಣಗಳ ತನಿಖೆಗೆ ಇದೀಗ ಸರ್ಕಾರ ಮುಂದಾಗಿರುವಂತದ್ದು. ಮೂಡಾ ಕೇಸ್ನ ಬೆನ್ನಲ್ಲೇ ರಾಜ್ಯ ಸರ್ಕಾರ ಫುಲ್ ಆಕ್ಟಿವ್ ಆಗ್ತಾ ಇದೆ. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ BJP ಅಧಿಕಾರದಲ್ಲಿ ಇತ್ತಲ್ವಾ, ಆ ಸಂದರ್ಭದಲ್ಲಿ ಸಾಕಷ್ಟು ಅವ್ಯವಹಾರವನ್ನ ಮಾಡಲಾಗಿದೆ. ಹಾಸ್ಪಿಟಲ್ಗಳಲ್ಲಿ ಬೆಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವೆಂಟಿಲೇಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ವೈದ್ಯಕೀಯವಾಗಿ ಸಾಕಷ್ಟು ಲಾಭಿಯನ್ನ ಮಾಡಿದ್ದಾರೆ, ಅವ್ಯವಹಾರವನ್ನ ಮಾಡಿದ್ದಾರೆ. ಆಗ ಜನರು ಪ್ರಾಣವನ್ನ ಕಳ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ದುಡ್ಡುಗಳ ಅವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಈ ಹಿಂದೆಯಿಂದಲೂ ಕೂಡ ಇತ್ತು. ಇದೀಗ ಅದರ ವರದಿ ಕೈ ಸೇರ್ತಾ ಇದೆ. ನೋಡಿ, ಸುಮಾರು ಸಾವಿರದ ಐನೂರು ಪುಟಗಳನ್ನ ಹೊಂದಿರುವಂತ ವರದಿ ಇದು. siddaramaiah ನವರಿಗೆ ಹಸ್ತಾಂತರವನ್ನ ಮಾಡಲಾಗಿದೆ. MUDA case ವಿಚಾರಕ್ಕೆ Congress ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಲುಕಿಸಬೇಕು, ತೀವ್ರ ಮುಜುಗರಕ್ಕೆ ದೂಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೈತ್ರಿ ನಾಯಕರು ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಅದಕ್ಕೆ ಪಾದಯಾತ್ರೆ, ಪ್ರಾಸಿಕ್ಯೂಷನ್, ಕೋರ್ಟು ಇದೆಲ್ಲವೂ ಕೂಡ ನಡೀತಾ ಇರೋದು ನಿಮಗೆ ಗೊತ್ತಿರುವಂತ ವಿಚಾರವೇ. ಸೊ ಯಾವಾಗ ಈ ಮೂಡಾ ಹಗರಣವನ್ನ ಬಹಳ ಪ್ರಬಲ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಮೈತ್ರಿ ನಾಯಕರು, ಅದರಲ್ಲೂ BJP ನಾಯಕರು ಮುಂದಾದ್ರೋ, ಆಗ Congress ಒಂದು ಮಾಸ್ಟರ್ ಪ್ಲಾನ್ ಮಾಡುತ್ತೆ. ಅದೇನು ಅಂತ ಅಂದ್ರೆ, BJP ಹಿಂದೆ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ತರ ಹಗರಣಗಳಲ್ಲಿ ಭಾಗಿಯಾಗಿದೆ, ಏನ್ ಏನ್ ಅವ್ಯವಹಾರಗಳನ್ನ ಮಾಡಲಾಗಿದೆ, ಅದೆಲ್ಲವನ್ನ ಕೂಡ ತನಿಖೆಗೆ ಆಗ್ರಹಿಸಬೇಕು, ತನಿಖೆ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ಲೇನೆ ಈ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿದೆ. ಈ ಕೋವಿಡ್ ಸಂದರ್ಭದಲ್ಲಿ ಸಚಿವರುಗಳು ದುಡ್ಡು ಹೊಡೆದಿದ್ದಾರೆ. ಅದರಲ್ಲೂ ಸುಧಾಕರ್ ಮತ್ತು ಶ್ರೀರಾಮುಲು ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳಾಗಿದೆ.
ಇಲ್ಲಿ ಹಗರಣಗಳು ನಡೆದಿದೆ, ಅಕ್ರಮ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಎಷ್ಟು ಹಗರಣ ಆಗಿದೆ, ಯಾರ್ಯಾರು ಎಷ್ಟೆಷ್ಟು ದುಡ್ಡು ಹೊಡೆದಿದ್ದಾರೆ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅದೆಲ್ಲದರ ಬಗ್ಗೆ ಒಂದು ತನಿಖೆಯನ್ನ ನಡೆಸಿ ಅವರಿಗೆ ಶಿಕ್ಷೆಯನ್ನ ವಿಧಿಸಬೇಕು. ಈ ಮುಖಾಂತರವಾಗಿ BJP ಯನ್ನ ಮತ್ತೆ ಮುಜುಗರಕ್ಕೆ ದೂಡಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ಈ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, Congress ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿರೋದು BJP ಯ ಅವಧಿಯಲ್ಲಿ ನಡೆದಂತಹ ಹಗರಣಗಳನ್ನ ಮುನ್ನೆಲೆಗೆ ತರೋದು ಅನ್ನುವಂಥ ವಿಚಾರ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವರದಿ ಕೈ ಸೇರಿದೆ. ಮುಂದಿನ ಬೆಳವಣಿಗೆಗಳ ಬಗ್ಗೆ ನೋಡೋದಾದ್ರೆ ಶಿವಕುಮಾರ್.
ನೀತಿ, ಬಿ ಹಿಂದಿನ BJP ಸರ್ಕಾರದಲ್ಲಿ ಆದಂತಹ ಕೋವಿಡ್ ಅಕ್ರಮಗಳ ವರದಿಯನ್ನ ಈಗ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಆ ನಿವೃತ್ತ ನ್ಯಾಯಮೂರ್ತಿ ಮೈಕೆಲ್ ಕುನ್ಹಾ ಅವರ ಆ ಕಮಿಟಿಯನ್ನ ಮಾಡಲಾಗಿತ್ತು. ಕಮಿಟಿ ಸಂಪೂರ್ಣವಾಗಿ ತನಿಖೆಯನ್ನ ಮಾಡಿ ಆ ದಾಖಲೆಗಳನ್ನ ಸಂಗ್ರಹ ಮಾಡಿ ಅಂತಿಮವಾಗಿ ನಿನ್ನೆ ಮುಖ್ಯಮಂತ್ರಿ siddaramaiah ನವರಿಗೆ ಅವರ ನಿವಾಸದಲ್ಲಿ ವರದಿಯನ್ನ ಕುನ್ಹಾ ಅವರು ಸಲ್ಲಿಕೆ ಮಾಡಿದ್ದಾರೆ. ಸುಮಾರು ಸಾವಿರದ ಐನೂರರಿಂದ ಸಾವಿರದ ಆರ್ನೂರು ಪುಟಗಳ ಒಂದು ಸಮಗ್ರ ವರದಿಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನಾಲ್ಕು ವ್ಯಾಲ್ಯೂಮ್ಗಳಲ್ಲಿ ಆ ಒಂದು ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಫ್ಯಾಕ್ಟ್ ಫೈಂಡಿಂಗು ಹಾಗೆ ರೆಕಮೆಂಡೇಶನ್ ಮತ್ತೆ ತನಿಖಾ ಅಂಶಗಳು ಆ ವರದಿಯಲ್ಲಿದೆ ಅನ್ನುವಂಥದ್ದನ್ನ ಆ ಮಾಹಿತಿಗಳು ನಮ್ಗೆ ಸಿಗ್ತಾ ಇದೆ. ಯಾಕೆಂದ್ರೆ ಆ ಆ ಸಂದರ್ಭದಲ್ಲಿ ಆ ಯಡಿಯೂರಪ್ಪ ಹಾಗೆ ಬೊಮ್ಮಾಯಿ ಅವರು ಆ ಸರ್ಕಾರದ ಅವಧಿಯಲ್ಲಿ ಆದಂತಹ ಈ ಒಂದು ಕೋವಿಡ್ ಸಂದರ್ಭ, ಆ ಸಂದರ್ಭದಲ್ಲಿ ಶ್ರೀರಾಮುಲು ಹಾಗೆ ಡಾಕ್ಟರ್ ಸುಧಾಕರ್ ಅವರು ಆ ವೈದ್ಯಕೀಯ ಮತ್ತೆ ಆರೋಗ್ಯ ಸಚಿವರಾಗಿದ್ರು. ಆ ಸಂದರ್ಭದಲ್ಲಿ ಪಿ ಪಿ ಎ ಕಿಟ್ಗಳನ್ನ ಖರೀದಿ ಮಾಡಿರೋದಿರ್ಬೋದು, ವೆಂಟಿಲೇಟರ್ಗಳ ಖರೀದಿ, ಗ್ಲೌಸು, ಮಾಸ್ಕು, ಹಾಗೆ ಕೋವಿಡ್ ಸಂಬಂಧಪಟ್ಟಂತೆ ಏನೇನೆಲ್ಲ ಸಲಕರಣೆಗಳನ್ನ ಖರೀದಿ ಮಾಡಿದ್ರು. ಆ ಖರೀ ಖರೀದಿ ಮಾಡಿದಂತ ಸಂದರ್ಭದಲ್ಲಿ ಆ ಒಂದೊಂದಕ್ಕೆ ಸುಮಾರು ಈಗ ನೂರು ರೂಪಾಯಿ ಒಂದು ಗ್ಲೌಸ್ಗೆ ಇದೆ ಅಂದ್ರೆ ಅದಕ್ಕೆ ನೂರ ಎಂಬತ್ತು ರೂಪಾಯಿ ಕೊಟ್ಟು ಖರೀದಿಯನ್ನ ಮಾಡಲಾಗಿತ್ತು. ವೆಂಟಿಲೇಟರ್ಗಳನ್ನ ನಾಲ್ಕು ಲಕ್ಷ ರೂಪಾಯಿ ಇದ್ರೆ ಅದನ್ನ ಹದಿನೆಂಟು ಲಕ್ಷ ರೂಪಾಯಿಗೆ ಖರೀದಿಯನ್ನ ಮಾಡಲಾಗಿತ್ತು. ಹಾಗೆ ಪಿ ಪಿ ಎ ಕಿಟ್ಗಳಿಗೆ ಮುನ್ನೂರು ರೂಪಾಯಿ ಇದ್ರೆ ಅದನ್ನ ಸಾವಿರದ ಇನ್ನೂರು, ಸಾವಿರದ ಐನೂರು ರೂಪಾಯಿಗೆ ಆ ಪಿ ಪಿ ಎ ಕಿಟ್ಗಳನ್ನ ಖರೀದಿ ಮಾಡಲಾಗಿತ್ತು. ಆ ಇದರ ಬಗ್ಗೆ ಆ ಯಾಕೆಂದ್ರೆ ಎಚ್ ಕೆ ಪಾಟೀಲ್ ಅವರು ಆಗ ಲೆಕ್ಕಪತ್ರ ಸಮಿತಿ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ಅವರು ಇದರ ಬಗ್ಗೆ ಒಂದು ವರದಿಯನ್ನ ಬೆಳಕನ್ನ ಚೆಲ್ಲಿದ್ರು. ಅಂದ್ರೆ ಸರ್ಕಾರ ದುಪ್ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ವೆಚ್ಚದಲ್ಲಿ ಈ ಪರಿಕರಗಳನ್ನ ಖರೀದಿ ಮಾಡ್ತಾ ಇದೆ, ಸರ್ಕಾರಕ್ಕೆ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ.
ಜೊತೆಗೆ ಸಾರ್ವಜನಿಕರ ತೆರಿಗೆ ಹಣ ಆ, ಇಲ್ಲಿ ಆ, ವ್ಯಯ ಆಗ್ತಾ ಇದೆ ಅನ್ನುವಂತ ಒಂದು ಆ, ಮಾಹಿತಿಯನ್ನ ಅವರು ನೀಡಿದ್ರು. ಸೊ ಹೀಗಾಗಿ ಇದರ ಬಗ್ಗೆ siddaramaiah ಅವರು ಕೂಡ ದಾಖಲೆಗಳನ್ನ, ಆಗ ಪ್ರತಿಪಕ್ಷ ನಾಯಕರಾಗಿದ್ರು, ಆ ಸಮಗ್ರವಾದಂತ ಒಂದು ದಾಖಲೆಗಳನ್ನ ಬಿಡುಗಡೆ ಮಾಡಿ ಇಷ್ಟಿಷ್ಟಕ್ಕೆ ಇಂತಿಂತ ವಸ್ತುಗಳಿಗೆ ಇಷ್ಟಿಷ್ಟು ಖರ್ಚು ಮಾಡಿದೆ ಅಂದ್ರೆ ಅವ್ರು ಕೇಳಿರೋದೊಂದು, ಮಾರ್ಕೆಟ್ ದರ ಇರೋದೊಂದು, ಅದಕ್ಕೆ ಮೂರು ನಾಲ್ಕು ಪಟ್ಟು ದರದಲ್ಲಿ ಅವರು ಆ, ಖರೀದಿಯನ್ನ ಮಾಡಿರುವಂತದ್ದು ಯಾಕೆ ಅಂದ್ರೆ ಇಲ್ಲಿ ಎಲ್ಲವೂ ಕೂಡ ಅಕ್ರಮ ಆಗಿದೆ, ಹಣವನ್ನ ಲೂಟಿ ಮಾಡಲಾಗಿದೆ ಅನ್ನುವಂತಹ ಆರೋಪಗಳನ್ನ ಮಾಡಿದ್ರು. ಹಾಗಾಗಿ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳು ಇದರಲ್ಲಿ ನಷ್ಟ ಆಗಿದೆ ಅನ್ನುವಂತ ಒಂದು ಆರೋಪವನ್ನು ಕೂಡ siddaramaiah ಅವರು ಮಾಡಿದ್ರು. ನಂತರ ಸರ್ಕಾರ ಈಗ ಅಧಿಕಾರಕ್ಕೆ ಬಂದ ನಂತರ ಅದರ ಒಂದು ಆ ವರದಿಯನ್ನ ಕೊಡೋದಕ್ಕೆ, ತನಿಖೆಯನ್ನ ಮಾಡಿಸೋದಕ್ಕೆ ಸರ್ಕಾರ ಈ ಸರ್ಕಾರ ಮುಂದಾಗಿತ್ತು. ಹಾಗಾಗಿ ಕುನ್ಹಾ ಅವರ ಒಂದು ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಕುನ್ಹಾ ಅವರು ಈಗ ವರದಿಯನ್ನ ಕೊಟ್ಟಿರೋದ್ರಿಂದ ಈಗ ವರದಿಯಲ್ಲಿ ಏನೇನೆಲ್ಲ ಅಂಶಗಳನ್ನ ಆ ನೀಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗತ್ತೆ. ವರದಿಯನ್ನ ಸರ್ಕಾರ ಅದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಏನೇನೆಲ್ಲ ಅಂಶಗಳಿದೆ ಅದರಲ್ಲಿ, ಏನು ತನಿಖೆಯನ್ನ ಮಾಡ, ಯಾರ್ಯಾರ ಮೇಲೆ ತನಿಖೆಯನ್ನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದಿದೆ. ಜೊತೆಗೆ ಏನು ಶಿಫಾರಸುಗಳನ್ನ ಮಾಡಿದ್ದಾರೆ, ಆ, ಮತ್ತೆ ಎಷ್ಟು ಅಲ್ಲಿ ನುಕ್ಸಾನ್ ಆಗಿದೆ, ಮತ್ತೆ ಅದು ಆಗಿರುವಂತದ್ದು ನಿಜನ ಹೇಗೆ, ಇದರ ಬಗ್ಗೆ ಆ ವರದಿಯನ್ನ ಪರಿಶೀಲನೆ ಮಾಡಿದ ನಂತರ ಆ ಸರ್ಕಾರ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಆ ಈಗ ಕೊಟ್ಟಿರುವಂತ ವರದಿಗೆ ಮತ್ತೊಂದು ಹೆಚ್ಚುವರಿ ತನಿಖೆಯನ್ನ ಮಾಡಬೇಕು ಅನ್ನುವಂತ ಆ ಅಂಶಗಳನ್ನು ಕೂಡ ಸೇರಿಸಲಾಗಿದೆ ಅನ್ನುವಂಥದ್ದಿದೆ. ಸೊ ಹಾಗಾಗಿ ಈ ತನಿಖೆ ಈಗ ಕೊಟ್ಟಿರುವಂತ ವರದಿ ಸಂಪೂರ್ಣವಾದಂತ ವರದಿ ಅಲ್ಲ, ಆ ಮತ್ತೆ ಸಮಗ್ರ ವರದಿಯನ್ನ ಮನ್ನಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಆ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈಗ ಕೊಟ್ಟಿರುವಂತ ವರದಿಯನ್ನ ಆ ಗಮನಿಸಿ ಏನೇನೆಲ್ಲ ಆರೋಪಗಳಿದೆ ಮತ್ತೆ ಯಾರ ಮೇಲೆ ಆರೋಪಗಳು ಬಂದಿದೆ, ಯಾರು ಹಣವನ್ನ ಲೂಟಿ ಮಾಡಿದ್ದಾರೆ, ಅದರ ಬಗ್ಗೆ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಳಲಿದೆ ನೀತಿ.
ಓಕೆ, thank you Shivakumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.